ಚಿಕ್ಕದಾಗೆ ಮಿನಿ ಜಾತ್ರೆ ಎಲ್ಲ ಕಟ್ಟೈತೆ. ಜಾಸ್ತಿ ಅಲ್ಲಿಂದ ಎಲ್ಲ ಪೂಜೆ ಮಾಡ್ಕೊ ಬರ್ತಾರ. ಚಿಕ್ಕದಾಗೆ ಬೇಕಾಗಿರೋಂಥ ಮನೆಗೆ ಐಟಮ್ಸು, ಮಕ್ಳುಗಳಿಗೆ ಗೊಂಬೆ, ಸ್ಲಿಪ್ಪರ್ಸು ಎಲ್ಲ ಚೆನ್ನಾಗಿ. ಗುಲಾಬಿಗೆ ಚಪ್ಪಲಿ. Hi hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಬೆಳಗ್ಗೆಯಿಂದನೇ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಬೆಳಗ್ಗೆ 4:30ಯಿಂದನೇ ವಿಡಿಯೋನ ಶುರು ಮಾಡ್ತಾ ಇರೋಂಥದ್ದು. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಜನ ಇದ್ದಾರೆ ಅಂತ ಹೇಳ್ಬಿಟ್ಟು. 8ನೇ ಮೈಲಿಯಲ್ಲಿ ನಾವು ನಮ್ಮ ಊರಿಗೆ ಹೋಗ್ತಾ ಇದ್ದೀವಿ ಇವತ್ತು, ಸಾಸ್ಲಿಗೆ ಹೋಗೋಣ ಅಂತ ಹೇಳ್ಬಿಟ್ಟು. ಹಂಗಾಗಿ ಇಲ್ಲಿ ಯಾವುದೇ ಕಾರಣಕ್ಕೂ ಬಸ್ ಸಿಗೋದಿಲ್ಲ ಅಂತೇಳಿ ಮೆಜೆಸ್ಟಿಕ್ ಹೋಗೋಣ ಅಂತೇಳಿ ಹೊರಟಿದ್ದೀವಿ. ಮೆಜೆಸ್ಟಿಕ್ ಕಡೆಯಿಂದ ಬರೋಣ ಅಂತ. ಗೊರ್ಗುಂಟೆಪಾಳ್ಯ ಎಷ್ಟು ಜನ ರಶ್ ಆಗವ್ರೆ. ಅಪ್ಪ ಅಪ್ಪ ಅಪ್ಪ, ಈ ರಶಲ್ಲಿ ಹೆಂಗ್ ಹೋಗೋದು? ಇಶಮಾ ನೋಡಿ, ಇಶಮಾ, ನಮ್ ಬಸ್ ಅಂತೂ ಫುಲ್ ಆಗ್ಬಿಟ್ಟೈತೆ, ನಿಂತ್ಕೊಳಕ್ಕೆ ಜಾಗ ಇಲ್ಲ. ಆದ್ರೂ ಇಷ್ಟೊಂದ್ ಜನ ತುಂಬ ನಿಂತವ್ರೆ. ನಾವಂತೂ ಈ ರಶಲ್ಲೇ ಬಂದಿದೀವಿ ನೋಡಿ. ಪಾಪ ವಯಸ್ಸಾದವರು, ಮಕ್ಳು ಮರಿ ಎತ್ಕೊಂಡಿರೋರು ಎಲ್ಲಾರು ತುಂಬ ನಿಂತ್ಬಿಟ್ಟವ್ರೆ. ಅಂತೂ ಯಾವ ಬಸ್ನು ಬಿಡ್ತಾ ಇಲ್ಲ, ಎಲ್ಲ ನಾನ್ ಸ್ಟಾಪ್ ಗಾಡಿಗಳು, ರಿಸರ್ವೇಶನ್ ರಿಸರ್ವೇಶನ್ ಅಂತವ್ರೆ. ಒಂದು ಬಸ್ಸು ಸಹಿತ ಖಾಲಿ ಇಲ್ಲ. ನಾವು ಮೆಜೆಸ್ಟಿಕ್ ಹೋಗಿ ಬಸ್ ಹತ್ತಿರೋದು, ಇಲ್ಲಾಂದ್ರೆ ನಮಗೂ ಸೀಟ್ ಸಿಗ್ತಿರ್ಲಿಲ್ಲ. ಹೆಂಗೋ ಇವಾಗ ಆರಾಮಾಗಿ ಹೋಗ್ತಾ ಇದೀವಿ. ಎಲ್ಲಾ ಬಸ್ಸುನು ಫುಲ್ಲು ರಶ್ಶು, ಎಷ್ಟು ಬೇಡ್ಕೊಂಡ್ರು ಯಾವ ಬಸ್ಸು ನಿಲ್ಲಿಸ್ತಾ ಇಲ್ಲ, ಅಷ್ಟೊಂದು ರಶ್ ಅಂತಾನೆ ಹೇಳ್ಬೋದು. ದಯವಿಟ್ಟು ಇವತ್ತು ಯಾರಾದ್ರೂ ಬರೋರಿದ್ರೆ ಬರಬೇಡಿ.
ಸ್ವಲ್ಪ ಮುಂದೆ
ನಾವು ಒಂದ್ ಸೀಟಲ್ಲಿ 5 ಜನ ಕುಂತಿದೀವಿ.
ಅಣ್ಣ, ಅಮ್ಮ ಒಳಗಡೆ ಹೋಗಿಮ್ಮ, ಎಲ್ಲ ಇಲ್ಲೇ ನಿಂತ್ಕೊಂಡವ್ರ.
ಜನ.
ಇಲ್ಲ ಹೋಗಿಮ್ಮ, ಒಳಗಡೆ ಹೋಗಿಮ್ಮ. ಇಲ್ಲಿ ಎಷ್ಟು ಕಷ್ಟಪಟ್ಟು ಅಮ್ಮ, ಓಮ್ಮ ಅಮ್ಮ, ಓಮ್ಮ, ನೀವು ಒಳಗಡೆ ಹೋಗಿಮ್ಮ, ಹೋಗಮ್ಮ, ಎಲ್ಲ ಹೋಗ್ತಾರ. ಹಾ ಹಾ, ಹೋಗಿ ಹೋಗಿ, ಎಲ್ಲ ಒಳಗಡೆ ಹೋಗಿ.
ಇವತ್ತು ಬೆಳಗ್ಗೆನೆ ಎದ್ದು ಊರ್ಗ್ ಹೋಗ್ತಾ ಇದೀವಿ ಸಾಸ್ಲುಗೆ, ಪೂಜೆ ಮಾಡ್ಕೊಂಬರೋಣ ಅಂತ ಹೇಳಿ. ಫುಲ್ಲು ರಶ್ ಅಂದ್ರೆ ರಶ್, ಒಬ್ರ ಮೇಲೆ ಒಬ್ರು ನಿಂತ್ಕೊಂಡು ಹೋಗ್ತಾವ್ರೆ. ಯಾಕಾದ್ರೂ ಬಂದವಪ್ಪ ಅಂತ ಹೇಳಿ ಅನ್ನಿಸ್ತೈತೆ ನನ್ಗಂತೂ. ಬರೋದ್ ಬಂದ್ಬಿಟ್ಟಿದೀವಿ, ಇನ್ನೇನು ಮಾಡಕ್ಕಾಗಲ್ಲ, ಹೋಗ್ಲೇಬೇಕು ಅಂತ ಹೇಳಿ ಹೋಗ್ತಾರಂಥದ್ದು. ಇಲ್ಲೇ ಎಷ್ಟೊಂದ್ ರಶ್ ಅವ್ರೆ, ಇನ್ ಸಾಸ್ಲಲ್ಲಿ ಇನ್ನೆಷ್ಟು ರಶ್ ಅವ್ರೋ ಗೊತ್ತಿಲ್ಲ. ಅಲ್ಲಿ ಹೋಗಿ ನೋಡ್ಬೇಕು ಜನ ಹೆಂಗೈತೆ ಏನು ಅಂತ ಹೇಳಿ. ನಾವು ಬಿಡಿ ದಿವಸದಲ್ಲಿ ಬಂದಿದ್ರು ಆಗೋದು, ಫುಲ್ಲು ಕ್ರೌಡ್ ಇರುವಾಗ್ಲೇ ಬಂದಿದೀವಿ, ರಜಾ ಇರೋ ಟೈಮಲ್ಲಿ. ಹಂಗಾಗಿ ನೋಡುವ, ಬಸ್ಸಲ್ಲಿ ಹೆಂಗೋ ಸೀಟ್ ಸಿಕ್ತು, ಅಲ್ಲಿ ರಶ್ ಹೆಂಗವ್ರೇನೋ ನೋಡೋಣ. ಇಲ್ಲಿಂದನೇ ಕ್ಯೂ ನಿಂತ್ಬಿಟ್ಟವ್ರಲ್ಲ, ಇಷ್ಟೊಂದ್ ಕಾರ್ಗಳು, ಎಷ್ಟೊಂದ್ ಕಾರ್ಗಳು. ಆ ಅದೇ ಇಲ್ಲಿಂದನೇ ಇಷ್ಟೊಂದ್ ಕ್ಯೂ ನಿಂತೈತಪ್ಪ, ಹೆಂಗೋಗೋದು? ಬಿಡಿ ದಿವ್ಸದಲ್ಲಿ ಬಂದ್ರೆ ಬೆಟರು, ಫುಲ್ಲು ರಶ್ ಆಗದವ.
ಸಾಸಲು ಫುಲ್ಲು ರಶ್ಶು ನೋಡು. ಇಲ್ಲ ಅಂದ್ರೂ ಒಂದ್ 3 ಕಿಲೋಮೀಟ್ರಿಂದನ ಫುಲ್ಲು ಕ್ಯೂ ನಿಂತವ್ರಪ್ಪ. ಹಿಂಗಾದ್ರೆ ಹೆಂಗ್ ಹೋಗೋದು? ಫುಲ್ಲು ಜನ ಅಂದ್ರೆ ಜನ, ಮೂರ್ ಮೂರ್ ಲೈನ್ ಗಾಡಿಗಳು, ಓಡಾಡಕ್ಕೆ ಜಾಗ ಇಲ್ಲ. ನಾವಂತೂ ಇಲ್ಲ ಅಂತ ಅಂದ್ರೂ ಒಂದ್ 3ರಿಂದ 4 ಕಿಲೋಮೀಟರ್ ನಡ್ಕೊಂಡ್ ಬಂದು ಅಂತಾನೆ ಹೇಳ್ಬೋದು, ಅಷ್ಟೊಂದು ರಶ್ ಆಗಿತ್ತು. ಇನ್ನ ನಾವು ಫಸ್ಟ್ ಬಂದಿದ್ದೆ ಕೊಳದ ಹತ್ರ ಪೂಜೆ ಮಾಡೋಣ ಅಂತೇಳಿ ಕೊಳದ ಹತ್ರ ಬಂದಿದ್ದೀನಿ. ಅಂದ್ರೆ ಕಲ್ಯಾಣಿ ಅಂತ ಹೇಳ್ತಾರೆ, ಹಂಗಾಗಿ ಇಲ್ಲಿಗೆ ಬಂದು ಫಸ್ಟ್ ಪೂಜೆನ ಸಲ್ಲಿಸ್ಬೇಕಂತೆ. ಹಂಗಾಗಿ ಅಲ್ಲಿಂದ ಬಂದವರು ಸ್ನಾನ ಎಲ್ಲ ಮಾಡಿ ಒದ್ದೆ ಬಟ್ಟೆಯಲ್ಲಿ ಪ್ರದಕ್ಷಿಣೆ ಮಾಡ್ತೀನಿ ಅಂತ ಹೇಳಿ ಯಾರು ಹರಕೆ ಮಾಡ್ಕೊಂಡಿರ್ತಾರೆ ಅವರು ಪ್ರದಕ್ಷಿಣೆ ಕೂಡ ಹಾಕೊಂಡ್ ಬರ್ತಾರೆ ಮೂರ್ ಸುತ್ತು. ಹಂಗಾಗಿ ಇಲ್ಲಿ ನಾವು ಕೂಡ ಬಂದಿದ್ದೀವಿ. ನೋಡ್ತಾ ಇರ್ಬೋದು, ತುಂಬಾ ಅಂದ್ರೆ ತುಂಬಾ ಜನ ರಶ್ ಆಗ್ಬಿಟ್ಟಿದ್ದಾರೆ ಇಲ್ಲೂ ಕೂಡ. ಫುಲ್ಲು ರಶ್ಶು. ಬಿಡಿ ದಿವಸದಲ್ಲಿ ಬಂದ್ರೆ ಪರವಾಗಿರ್ಲಿಲ್ಲ, ನೀರಂತೂ ಫುಲ್ಲು ಇದಾಗ್ಬಿಟ್ಟೈತೆ. ಅದ್ರಲ್ಲಿ ಹೆಂಗಪ್ಪ ಕಲ್ಯಾಣಿ ಎಲ್ಲ ಇಷ್ಟೊಂದು ಹಿಂಗ್ ಮಾಡಿಕ್ಕವ್ರೆ.
ಮಂಡ್ಯ ಜಿಲ್ಲೆ ಕೆಆರ್ಪೇಟೆ ತಾಲೂಕು ಕಿಕ್ಕೇರಿ ಹೋಬಳಿ.
ಇನ್ನ ಜನ ತುಂಬಾ ರಶ್ ಇರೋದ್ರಿಂದ ಕಲ್ಯಾಣಿ ನೀರ್ನೆಲ್ಲ ಫುಲ್ಲು ಗಲೀಜು ಮಾಡ್ಬಿಟ್ಟಿದ್ದಾರೆ. ಕುಂಕುಮ, ಗಂಧ ಕಡಿದು ಮತ್ತೆ ವೀಳ್ಯದೆಲೆ ಎಲ್ಲ ಕರ್ಪೂರ ಹಾಕಿ ಬಿಟ್ಬಿಟ್ಟು ಫುಲ್ಲು ನೀರೆಲ್ಲ ಒಂಥರ ಗಲೀಜ್ ಥರ ಮಾಡ್ಬಿಟ್ಟಿದ್ದಾರೆ. ಹಾಗಂತ ಹೇಳ್ಬಾರ್ದಂತೆ, ಬಟ್ ಆದ್ರೂ ಈ ಥರ ಮಾಡ್ಬಿಟ್ಟಿದ್ದಾರೆ. ಈ ನೀರನ್ನ ಉಯ್ಕೊಂಡ್ರೆ ಕೆಮ್ಮು, ನೆಗಡೆ, ಜ್ವರ ಎಲ್ಲ ಆಗೋದು, ಮತ್ತೆ ಮೈಲೆಲ್ಲ ಅಲರ್ಜಿ ಆಗೋದು ಆ ಥರ ಆಗುತ್ತೆ. ಚಿಕ್ಕ ಮಕ್ಳಿಗೆ ಯಾರು ಸ್ನಾನನ ಮಾಡಿಸ್ಬೇಡಿ ಅಂತ ಹೇಳಿ ಅವರೇ ಹೇಳ್ತಾ ಇದ್ರು. ಹಂಗಾಗಿ ನಾವ್ಯಾರು ಸ್ನಾನನ ಮಾಡ್ತಾ ಇಲ್ಲ, ಹಂಗೇನೆ ಪೂಜೆನ ಸಲ್ಸೋಣ ಅಂತ ಹೇಳಿ ಮನೇಲೇ ಮಾಡ್ಕೊಂಡು ಹೋಗಿದ್ವಲ್ಲ, ಪೂಜೆನ ಮಾಡ್ತಾ ಇದ್ದೀವಿ. ಒಂದನಿ ನೀರನ್ನ ತಲೆ ಮೇಲೆ ಹಾಕೊಂಡ್ರು ಅದೇ ನೀರು, ಮೈ ತುಂಬ ಉಯ್ಕೊಂಡ್ರು ಅದೇ ನೀರು. ಹಂಗಾಗಿ ನಾವು ಸ್ವಲ್ಪ ತಲೆ ಮೇಲೆ ನೀರನ್ನ ಚಿಮುಕಿಸ್ಕೊಂಡ್ಬಿಟ್ಟು ಸ್ನಾನನ ಮಾಡ್ದಂಗೆ ಅಂತ ಹೇಳಿ ಪೂಜೆನ ಮಾಡ್ತಾರಂಥದ್ದು. ಇನ್ನು ಮೈಕು ಸೌಂಡು ಸಿಕ್ಕಾಬಟ್ಟೆ ಬರ್ತಾಯಿತ್ತು, ಹಂಗಾಗಿ ವಾಯ್ಸ್ ಕೊಡ್ತಾ ಇರೋಂಥದ್ದು. ಎಷ್ಟು ಗಲೀಜು ಮಾಡಿಬಿಟ್ಟಿದ್ದಾರೆ ಕೊಳನ ನೋಡ್ತಾ ಇರ್ಬೋದು.
ತಾಲೂಕು ಆಡಳಿತ ನೋಂದಾಯಿತ ಕಿರಿಯ ಪ್ರಕಟಣೆ.
ಬಾಳೆಹಣ್ಣು ಕಾಯಿ ಊರು ತೊಟ್ಮುರ್ದ ದೇವ್ರೇ ನನ್ನಪ್ಪ ಸಾಸಲು ಸೋಂಬಪ್ಪ, ಎಲ್ಲ ಕಷ್ಟ ತಪ್ಪು ನಪ್ಪು ಎಲ್ಲ ನಿಂದೆ ಕಣಪ್ಪ. ನನ್ನ ಮಕ್ಳು ಮರಿಗೆಲ್ಲ ಒಳ್ಳೇದ್ ಮಾಡಪ್ಪ ದೇವ್ರೇ ಭಗವಂತ. ಇನ್ನ ನಾನು ಬಂದು ಈ ದೇವಸ್ಥಾನಕ್ಕೆ 32 ವರ್ಷ ಆದಮೇಲೆ ಫಸ್ಟ್ ಟೈಮು ಹೋಗಿರೋಂಥದ್ದು. ನಾನು ಹುಟ್ದಾಗಿಂದ ಈ ದೇವಸ್ಥಾನನೇ ನೋಡಿರಲಿಲ್ಲ, ಹಂಗಾಗ್ಲಿ ಹೋಗ್ಲೇಬೇಕು ಅಂತ ಹೇಳಿ ತುಂಬಾ ಹಠ ಮಾಡಿ ಬಂದಿರೋಂಥದ್ದು. ನನ್ನ ತಮ್ಮನ ಮಗಳಿಗೆ ಒಂದು ಹರಕೆ ಕೂಡ ಕಟ್ಕೊಂಡಿದ್ರು ಅಮ್ಮ, ಸೀತದ ಗಂಟು ಥರ ಆಗ್ತಾನೆ ಇತ್ತು ಅವಳಿಗೆ. ಹಂಗಾಗಿ ಈ ಗಂಟೆನಾರ ಕರ್ಗಿದ್ರೆ ಗಂಟು ಥರ ಗಂಟು ಕೊಡ್ತೀನಿ ಅಂತ ಹೇಳಿ ಸಾಸಲು ಸೋಂಬಪ್ಪಂಗೆ ಹರಕೆನ ಮಾಡಿದ್ರಂತೆ. ಹಾಗಾಗಿ ಅದನ್ನು ಕೂಡ ಪೂರೈಸ್ಕೊಂಡು ಹೋಗೋಣ ಅಂತೇಳಿ ಬಂದಿದ್ದೀವಿ. ನೋಡಿದ್ರೆ ಈ ಸಾಸಲು ದೇವರು ತುಂಬಾನೇ ಫೇಮಸ್ ಆಗಿದೆ. ಲಕ್ಷಾಂತರ ಜನಗಳು ಭಕ್ತಾದಿಗಳು ಕೂಡ ಬರ್ತಾರೆ, ಲಕ್ಷಾಂತರ ರೂಪಾಯಿ ಹರಕೆ ಹುಂಡಿಗಳು ಕೂಡ ಸಿಗುತ್ತೆ. ಹಂಗಾಗಿ ದೇವ್ರದ್ದು ಫೆಸಿಲಿಟೀಸು ಚೂರು ಚೆನ್ನಾಗಿ ಮಾಡಿಲ್ಲ ಅಂತಲೇ ಹೇಳ್ಬೋದು. ದೇವ್ರ ಮೇಲೆ ಭಕ್ತಿ ಇಲ್ಲ ಅಂತ ಇಲ್ಲ, ಭಕ್ತಿ ತುಂಬಾನೇ ಇದೆ. ಹಂಗಾಗಿ ಫೆಸಿಲಿಟೀಸ್ನ ಅಷ್ಟಾಗಿ ನೀಟಾಗಿ ಮಾಡಿಲ್ಲ, ಯಾವುದೇ ಥರ ಅಭಿವೃದ್ಧಿನ ಮಾಡಿಲ್ಲ.
ದಯವಿಟ್ಟು ಎಲ್ಲರೂ ಇದಕ್ಕೆ ಕಮೆಂಟ್ಸ್ ಮಾಡಿ, ಪ್ರತಿಯೊಬ್ಬರೂ ವೀಡಿಯೋ ಮಾಡಿ ಹಾಕಿ, ಈ ದೇವ್ರದ್ದು ಸ್ವಲ್ಪ ಇಂಪ್ರೂವ್ಮೆಂಟು ಮಾಡಿ ಅಂತ ಹೇಳ್ಬಿಟ್ಟು. ಈ ಥರ ಆಗ್ಬಿಟ್ರೆ ತುಂಬಾ ಕಷ್ಟ ಆಗುತ್ತೆ. ಮೇಲ್ಗಡೆ ಎಲ್ಲ ಪೂಜೆ ಸ್ನಾನ ಮಾಡೋರು ಮಾಡ್ತಾನೆ ಇದ್ದಾರೆ, ಕೆಳಗಡೆ ಪೂಜೆ ಮಾಡೋರು ಮಾಡ್ತಾನೆ ಇದ್ದಾರೆ. ಅದೇ ನೀರು ಕೊಳದೊಳಗಡೆ ಹೋಗ್ತಾನೆ ಇದೆ. ಗಲೀಜನ್ನ ಮಾಡಿಕೊಂಡು ದೇವ್ರನ್ನ ಪೂಜೆ ಮಾಡು ಅಂತ ಯಾರೂ ಹೇಳಿಲ್ಲ. ದೇವ್ರ ಭಕ್ತಿ ಮನಸ್ಸಲ್ಲಿದ್ದರೆ ಸಾಕು. ಎಲ್ಲರೂ ಈ ಥರ ಗಲೀಜನ್ನ ಮಾಡಿಬಿಟ್ರೆ ಅವ್ರು ಮಾಡ್ತಾರೆ ಇವ್ರು ಮಾಡ್ತಾರೆ ಅಂತೇಳಿ ಎಲ್ಲರೂ ಅದನ್ನೇ ಮಾಡ್ತಿದ್ದಾರೆ. ತುಂಬ ಜನ ಅದೇ ನೀರನ್ನ ತೊಗೊಂಡೋಗಿ ಸ್ನಾನನೂ ಕೂಡ ಮಾಡ್ತಾ ಇದ್ದಾರೆ ಮಕ್ಕಳು ಮರಿಗೆಲ್ಲ. ಇನ್ನು ಕೆಲವು ಜನ ಪಂಪ್ ಸೆಟ್ಟಲ್ಲಿ ನೀರು ಬರ್ತಾ ಇದೆ, ಆ ಬೋರಿಂದ ಇಟ್ಕೊಂಡು ಬಂದು ಸ್ನಾನನ ಮಾಡ್ತಾ ಇದ್ದಾರೆ. ಈ ಥರ ವ್ಯವಸ್ಥೆನ ನಾನು ಎಲ್ಲೂ ನೋಡಿರ್ಲಿಲ್ಲ. ತುಂಬ ನೀಟಾಗಿ ವ್ಯವಸ್ಥೆನ ಮೇಂಟೈನ್ ಮಾಡಿಲ್ಲ ಅಂತಲೇ ಹೇಳ್ಬೋದು. ತುಂಬಾ ಗಲೀಜಾಗಿ ಇಟ್ಕೊಂಡಿದ್ದಾರೆ. ಇದ್ರ ಬಗ್ಗೆ ಸ್ವಲ್ಪ ಯಾರಾದರೂ ಎಚ್ಚೆತ್ಕೊಂಡು, ಆಲ್ಮೋಸ್ಟು ಎಲ್ಲರೂ ಹೋಗಿರೋರು ಅಂತರು ಯೂಟ್ಯೂಬರ್ಸ್ ಯಾರ್ಯಾರು ಇದ್ದಾರೆ ವಿಡಿಯೋನ ಮಾಡಿ ಇದ್ರ ಬಗ್ಗೆ ಸ್ವಲ್ಪ ಎಲ್ರಿಗೂ ಗಮನ ಹೋಗೋ ಥರ ಮಾಡಿ ಅಂತೇಳಿ ಈ ವಿಡಿಯೋದಲ್ಲಿ ನಾನು ಕೂಡ ತಿಳಿಸ್ತಾ ಇದ್ದೀನಿ. ನನಗೇನೋ ಅಷ್ಟಾಗಿ ಇಷ್ಟ ಆಗಲಿಲ್ಲ. ಇನ್ನು ದೇವಸ್ಥಾನ ಹತ್ರ ಬಂದ್ವಿ. ದೇವಸ್ಥಾನ ಹತ್ರ ಬಂದರೆ ಮಡಿ ಬಟ್ಟೆಗಳು, ಆ ಮೈಲ್ಗೆ ಬಟ್ಟೆಗಳು ಅದನ್ನು ಕೂಡ ತೊಗೊಂಡು ಬಂದು ದೇವಸ್ಥಾನ ಹತ್ರ ಪೂಜೆಗೆ ಬಂದಿದ್ದಾರೆ. ತುಂಬ ಜನ ಅದೇ ಥರನೇ ಮಾಡ್ತಾ ಇದ್ದಾರೆ. ನಾವು ಇಷ್ಟೆಲ್ಲ ಖರ್ಚು ಮಾಡಿ ದೇವ್ರು ಮಾಡಿ ಏನು ಪ್ರಯೋಜನ ಇದೆ? ಒಂದು ಕೂಡ ವ್ಯವಸ್ಥೆ ಇಲ್ಲ, ಒಂದು ಬ್ಯಾಗ್ ಮಡ್ಗೋಕ್ಕೆ ವ್ಯವಸ್ಥೆ ಕೂಡ ಇಲ್ಲ, ಒಂದು ಬಟ್ಟೆ ಮಡಗ್ಲಿಕ್ಕೂ ಕೂಡ ಯಾವುದೇ ಥರ ವ್ಯವಸ್ಥೆ ಇಲ್ಲ. ಹಂಗಾಗಿ ಪ್ರತಿಯೊಬ್ಬರೂ ಕೂಡ ಎಲ್ಲನೂ ಅಲ್ಲಿಗೆ ತೊಗೊಂಡು ಬಂದು ಪೂಜೆನ ಸಲ್ಲಿಸ್ತಾ ಇದ್ದಾರೆ. ಸಾಸಲು ಸೊಂಬಪ್ಪ ಅಂತ ಹೇಳಿದ್ರೆ ತುಂಬ ಶಕ್ತಿಯುತ ದೇವರಂತೆ. ಹಂಗಾಗಿ ಯಾವುದೇ ಥರ ಮಡಿ ಮೈಲ್ಗೆ ಏನೂ ಆಗಬಾರ್ದು, ಮುಟ್ಟು ತೊಟ್ಟು ಏನೂ ಆಗಬಾರ್ದು ಅಂತ ಹೇಳಿ ತುಂಬ ದಿನದಿಂದ ಈ ಕಾರ್ತಿಕ ಮಾಸದಲ್ಲೇ ಈ ಪೂಜೆನ ಮಾಡೋ ಅಂಥದ್ದು ಜಾಸ್ತಿ ಹೆಚ್ಚಾಗಿ. ನಾನ್ ವೆಜ್ನು ಕೂಡ ತಿನ್ನೋದಿಲ್ಲ, ಒಂದು ತಿಂಗಳಿಂದನೂ ಕೂಡ ನಾನ್ ವೆಜ್ನ ತಿಂದಲೇ ಈ ಪೂಜೆನ ಮಾಡೋ ಅಂಥದ್ದು. ಹಂಗಾಗಿ ಈ ಥರ ವ್ಯವಸ್ಥೆ ಮಾಡಿಕೊಂಡು ಬಂದು ಪೂಜೆನ ಸಲ್ಲಿಸಿದ್ರೆ ಯಾವುದೇ ಥರ ದೇವರು ಒಳ್ಳೇದು ಮಾಡೋದಿಲ್ಲ ಅಂತೇಳಿ ಭಾವಿಸ್ತೀನಿ. ನನಗೆ ಅಷ್ಟಾಗಿ ದೇವಸ್ಥಾನ ಮೊದಲಿಂದ ಯಾವ ಥರ ಇತ್ತು ಏನು ಅಂತ ಹೇಳಿ ಗೊತ್ತಿಲ್ಲ. ಅಲ್ಲಿ ಬಂದಿದ್ದವರೆಲ್ಲ ಹೇಳಿದ್ ನೋಡಿ ನಾನು ಕೇಳಿ ಹೇಳ್ತಾರ ಅಂಥದ್ದು. ನಾನು 32 ವರ್ಷ ಆದಮೇಲೆ ಇದೇ ಫಸ್ಟ್ ಟೈಮು ಬಂದಿರೋ ಅಂಥದ್ದು. ಯಾವುದೇ ಥರ ಇಂಪ್ರೂವ್ಮೆಂಟು ಏನೂ ಆಗಿಲ್ಲ ಅಂತ ಹೇಳ್ತಾ ಇದ್ರು. ಹಂಗಾಗಿ ನಾನು ಕೂಡ ಅದನ್ನು ಕೇಳಿಸ್ಕೊಂಡು ಹೇಳ್ತಾರ ಅಂಥದ್ದು. ಇನ್ನು ದೇವಸ್ಥಾನ ಮಾತ್ರ ಇವಾಗ ಕಟ್ಟಲಿಕ್ಕೆ ಶುರು ಮಾಡಿದಾರಂತೆ. ಹಂಗಾಗಿ ದೇವ್ರನ್ನ ಆಚೆ ಕಡೆ ಒಂದು ಚಿಕ್ಕದು ಗುಡಿ ಇದೆ, ಅಲ್ಲಿ ತೊಗೊಂಡು ಬಂದು ಇಟ್ಕೊಂಡು ಪೂಜೆನ ಮಾಡ್ತಾರೆ. ಲಕ್ಷಾಂತರ ಜನಗಳು ಬಂದಿದ್ದಾರೆ ಅಂತಲೇ ಹೇಳ್ಬೋದು ಈ ದೇವಸ್ಥಾನಕ್ಕೆ. ಹಂಗಾಗಿ ಯಾವುದೇ ಥರ ಅಭಿವೃದ್ಧಿ ಏನೂ ಆಗಿಲ್ಲ. ನೋಡ್ತಾ ಇರ್ಬೋದು ದೇವಸ್ಥಾನ ಎಷ್ಟು ಚಿಕ್ಕದಾಗೆ ಇದೆ ಅಂತ ಹೇಳ್ಬಿಟ್ಟು. ಇದ್ರ ಹಿಂದೆಗಡೆ ದೊಡ್ಡದಾಗಿ ಸ್ವಲ್ಪ ಗುಡಿನ ಕಟ್ತಾ ಇದ್ದಾರೆ. ಇನ್ನು ನಾವು ಕೂಡ ದರ್ಶನ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬರ್ತಾ ಇದ್ದೀವಿ. ಹೊರಗಡೆ ಸ್ವಲ್ಪ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು. ಇಲ್ಲಿ ಯಾವುದೇ ಥರ ಹಣ್ಣುಕಾಯಿ ಏನು ಮಾಡ್ಕೊಡ್ಲಿಲ್ಲ. ಕೊಳದ ಹತ್ರ ಬರಬೇಕಾದ್ರೆ ಅಲ್ಲೇನೆ ಪೂಜೆನ ಮಾಡಿಕೊಟ್ರು. ತುಂಬ ಜನ ಇದ್ರು, ಹಂಗಾಗಿ ಕಾಯಿ ಹೊಡಿಲಿಕ್ಕೆ ಅಂತೇಳಿ ಸಪ್ರೇಟಾಗಿ ಇಟ್ಕೊಂಡು ಪೂಜೆನ ಮಾಡಿಕೊಟ್ರು. ಇನ್ನು ನಾವು ಹುತ್ತದ ಹತ್ರ ಹೋಗೋಣ ಅಂತ ಹೇಳಿ ನಡ್ಕೊಂಡು ಹೋಗ್ಬೇಕಂತ ಇಲ್ಲಿಂದ ಒಂದು 2 ಕಿಲೋಮೀಟ್ರ್ ಅಷ್ಟು. ಹಂಗಾಗಿ ಇನ್ನು ಮೇಲ್ಗಡೆ ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ ಹೋಗ್ತಾ ಇದ್ವಿ. ಅಷ್ಟರೊಳಗಡೆ ಒಂದು ಫೋನ್ ಕೂಡ ಬಂತು, ನಮ್ಮ ಅಮ್ಮರ ಅಣ್ಣ ತೀರೋದ್ರು ಅಂತ ಹೇಳ್ಬಿಟ್ಟು.
ಆಟೋ ಏನು ಹೋಗೋದಿಲ್ಲ, ಹಂಗಾಗಿ ನಡ್ಕೊಂಡು ಹೋಯ್ತಾ ಇದೀವಿ. ಎಲ್ಲರೂ ಕೂಡ ಅಷ್ಟೇನೆ ನಡ್ಕೊಂಡ್ ಬರ್ತಾವ್ರೆ. ಹಿಂದಗಡೆ ಫುಲ್ಲು ಲೈನು, ಎಲ್ಲಾರು ನಡ್ಕೊಂಡ್ ಬರ್ತಾರೆ ಅಂತದೆ.
ಮೇಷರಾಶಿಗಾಗಿ ಕೆಂಪು ಕಲ್ಲು, ವೃಷಭ ರಾಶಿಗಾಗಿ ಬಿಳಿ ಕಲ್ಲು.
ಆಲ್ರೆಡಿ ಎಲ್ಲರೂ ಹೊಸ ಜನ ಪೂಜೆ ಮಾಡ್ಕೊಂಡು ಬರ್ತಾವ್ರೆ. ನಾವ್ ಇವಾಗ ಹೋಗ್ತಾ ಇದೀವಿ.
ಪಂಚೆ ಸ್ವಲ್ಪ ಸಿಗ್ತೈತೆ ನಮ್ಮ ಹಂಗೆ.
ಹ್ಞೂ, ಮತ್ತೆ ನಾನು ಹೇಳಿಲ್ವೇ, ಅದಕ್ಕೇನೆ ದೊಡ್ಡ ತಗೋಬೇಕು ಅಂತ.
ಸಿಕ್ತೇನ್ರಿ, ಹಿಂಗ್ ಹುಡ್ಕೊಳಕ್ ಕರೆಕ್ಟ್ ಆಗೈತೆ.
ಒಂದ್ 20 ರೂಪಾಯಿ ಜಿಲಾಬಿ ತಗೊಂಡು ಜಿಲಾಬಿ ತಿಂದು ಹೊಟ್ಟೆ ತುಂಬೈತೆ. ಸಿಕ್ಕಾಬಟ್ಟೆ ಜನ ಅಂದ್ರೆ ಜನ. ಬಿಡಿ ದಿವಸದಲ್ಲಿ ಬರ್ಬೋದು, ಈ ತರ ರಶಲ್ಲಿ ಬರಕ್ಕಾಗಲ್ಲ. ಮಕ್ಕಳು ಎಲ್ಲ ಇರೋರಂತೂ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ. ಆದ್ರೂ ಬಂದ್ಬಿಟ್ಟಿದೀವಿ, ದೇವ್ರು ನೋಡ್ಲೇಬೇಕು ನೋಡೋಣ ಅಂತ. ದೇವ್ರು ಎಲ್ಲರಿಗೂ ಒಳ್ಳೇದ್ ಮಾಡಲಿ, ನಮ್ಗೂ ಒಳ್ಳೇದ್ ಮಾಡ್ಲಿ.
ಇನ್ನು ದೇವ್ರದ್ದು ದರ್ಶನ ಎಲ್ಲ ಮಾಡಿ ಹುತ್ತದ ಹತ್ರ ಹೋಗೋಣ ಅಂತೇಳಿ ಹೊರಡ್ತಾ ಇರ್ಬೇಕಾದ್ರೇ ಫೋನ್ ಬಂತು, ನಮ್ಮ ಅಮ್ಮ ಅವ್ರ ಅಣ್ಣ ತೀರೋದ್ರು ಅಂತ ಹೇಳ್ಬಿಟ್ಟು. ಈಗಷ್ಟೇ ಗುರುಪ್ರವೇಶ ಮಾಡಿ ಒಂದು 10 ದಿನ ಏನೋ ಆಗಿತ್ತು ಅಷ್ಟೇನೆ. ಇನ್ನು ತೀರೋದ್ರು ಅಂತ ಸಾವಿನ ಸುದ್ದಿ ಬಂದಮೇಲೆ ದೇವಸ್ಥಾನಕ್ಕೆ ಹೋಗ್ಬಾರ್ದು ಅಂತ ಹೇಳಿ ತುಂಬ ಜನ ಅಂತಾರೆ. ನಮ್ಮದು ದೇವ್ರದ್ದು ದರ್ಶನ ಅರ್ಧ ಆಗೋಗ್ಬಿಟ್ಟಿತ್ತು, ಇನ್ನು ಅರ್ಧ ಇತ್ತು. ಹಾಗಾಗಿ ಐನರ್ಗೂ ಕೂಡ ಫೋನ್ ಮಾಡಿ ಕೇಳಿದ್ವು, ಏನೂ ಆಗೋದಿಲ್ಲ, ಆಲ್ರೆಡಿ ನೀವು ಹೋಗಿರೋದ್ರಿಂದ ಪೂಜೆನ ಮುಗಿಸ್ಬಿಟ್ಟೆ ಬನ್ನಿ, ಏನೂ ಮಾಡ್ಲಿಕ್ಕೆ ಆಗೋದಿಲ್ಲ, ದೇವರು ಸತ್ತವರು ದೇವ್ರ ಸಮಾನೆ ಅಂತ ಹೇಳಿ ಹೇಳ್ತಾರೆ, ಏನೂ ಪ್ರಾಬ್ಲಮ್ ಏನಿಲ್ಲ, ಮುಗಿಸ್ಕೊಂಡೇ ಬನ್ನಿ ಅಂತ ಹೇಳಿದ್ರು. ಹಂಗಾಗಿ ಇಷ್ಟು ದೂರ ಬಂದ್ಬಿಟ್ಟಿದ್ದೀವಲ್ಲ ಅಂತೇಳಿ ಇನ್ನು ಹುತ್ತದ ಹತ್ರ ಒಂದೇ ಪೂಜೆ ಮಾಡಬೇಕಾಗಿದ್ದಿದ್ದು. ಹಂಗಾಗಿ ಅದನ್ನು ಕೂಡ ಕೈ ಮುಕ್ಕೊಂಡು ಇಲ್ಲೇನೂ ತೊಗೊಳಕ್ಕಾಗಲಿಲ್ಲ ನಾವು, ತುಂಬ ಅಂದರೆ ತುಂಬಾ ಬೇಜಾರಾಯಿತು. ಇನ್ನು ಯಶುಗ್ ಮಾತ್ರ ಒಂದು ಜೊತೆ ಸ್ಲಿಪ್ಪರ್ನ ತಗೊಂಡೆ ಅಷ್ಟೇ ಬರಬೇಕಾದ್ರೆ. ಈ ಥರ ಆಗುತ್ತೆ ಅಂತ ಹೇಳಿ ಯಾರಿಗೂ ಗೊತ್ತಿರಲಿಲ್ವಲ್ಲ, ಇದೆಲ್ಲ ಮುಂಚೆನೇ ಹೇಳಿ ಕೇಳಿ ಬರೋ ಅಂಥ ಸಾವಲ್ವಲ್ಲ, ದೇವರು ಅಂತ ಹೇಳ್ತಾರೆ ಸತ್ತವರು. ಹಂಗಾಗಿ ಐನರ್ಗೆ ಫೋನ್ ಮಾಡಿ ಕೇಳಿದ್ಮೇಲೆ ಹೇಳಿದ್ರು, ಸತ್ತವರು ದೇವ್ರ ಸಮ ಅಂತಾರೆ, ಆಲ್ರೆಡಿ ಅರ್ಧ ಪೂಜೆ ಮಾಡಿ ದರ್ಶನ ಮುಗ್ದೋದ್ಮೇಲೆ ಏನು ಮಾಡ್ಲಿಕ್ಕಾಗೋದಿಲ್ಲ, ಎಲ್ಲ ಮುಗಿಸ್ಕೊಂಡೇ ಬನ್ನಿ ಅಂತ ಹೇಳಿದ್ರು. ಹಂಗಾಗಿ ತುಂಬ ಜನನೂ ಕೇಳಿದೆ, ಇದು ನಮಗೇನು ಸೂತ್ಕ ಬರೋದಿಲ್ವಂತೆ, ಅಂದರೆ ನಾವು ಇಲ್ಲಿಂದ ಸಾವಿನ ಮನೆಗೆ ಹೋಗ್ತೀವಲ್ಲ, ಹಂಗಾಗಿ ಯಾವುದೇ ಥರ ಪ್ರಸಾದ ಹಣ್ಣು ಕಾಯಿ ಏನೂ ತೊಗೊಂಡು ಹೋಗ್ತಾ ಇಲ್ಲ, ಎಲ್ಲನೂ ಅಲ್ಲೇನೆ ಕೊಟ್ಬಿಟ್ಟು ಹೋಗ್ಬಿಡೋಣ ಅಂತ ಹೇಳಿ ದೇವ್ರದ್ದು ಇವಾಗ ಊಟ ಮಾಡಲಿಕ್ಕೆ ಶುರು ಮಾಡಿಸಿದಾರಂತೆ. ಹಂಗಾಗಿ ಮೊದಲೆಲ್ಲ ಅಡುಗೆನೇ ಮಾಡಿಸ್ತಾ ಇರಲಿಲ್ಲ, ಈ ನಡುವೆ ಅಡುಗೆ ಮಾಡಿಸಿ ಊಟನ ಹಾಕ್ತಾರೆ ಪ್ರಸಾದ ಥರ ಅಂತೆ. ಹಂಗಾಗಿ ಪಾಯಸಕ್ಕೆ ಆಗುತ್ತೆ ಅಂತ ಹೇಳ್ಬಿಟ್ಟು ಅಲ್ಲೇನೆ ಹಣ್ಣು ಕಾಯಿ ಎಲ್ಲ ಕೊಟ್ಬಿಟ್ಟು ಮನೆ ಕಡೆ ಬರ್ತಾ ಇರೋ ಅಂಥದ್ದು. ಇನ್ನು ಈ ಕೊಳ ಬಂದು ಇಲ್ಲಿ ಹುತ್ತದ ಹತ್ರ ಇರೋ ಅಂಥ ಕೊಳ. ಹಂಗಾಗಿ ಇಲ್ಲೂ ಕೂಡ ಸ್ವಲ್ಪ ಕೈಕಾಲು ಮುಖನ ತೊಳ್ಕೊಂಡು ದೇವ್ರ ತಲೆ ಮೇಲೆ ಸ್ವಲ್ಪ ನೀರನ್ನ ಹಾಕೊಂಡು ಇವಾಗ ತನಿ ಎರೆಯಕ್ಕೆ ಹೋಗ್ತಾ ಇದ್ದೀವಿ.
ಹಾಲು ತುಪ್ಪ ಎಲ್ಲಾನು ಹಾಕ್ಬಿಟ್ಟು ನಾಗರಕಲ್ಗೆ ಈ ತರ ಪೂಜೆ ಮಾಡ್ತವ್ರೆ. ಎಲ್ಲರೂ ಸುತ್ತಲೂ ಮಾಡ್ತಾವ್ರೆ. ಎಲ್ಲಿ ಬೇಕಾದ್ರೂ ಮಾಡ್ಬೋದು. ನಮ್ಗೆ ಎಲ್ಲೆಲ್ಲಿ ಇಷ್ಟ ಬರುತ್ತೆ ಅಲ್ಲೆಲ್ಲ ಮಾಡ್ಬೋದು. ನಾವು ಇವಾಗ ಇಲ್ಲಿ ಮಾಡ್ತಾ ಇದೀವಿ.
ಇನ್ನು ನಾವು ಕೂಡ ಹಾಲು ತುಪ್ಪದಲ್ಲಿ ಅಭಿಷೇಕ ಮಾಡಿದ್ವಿ ನಾಗರಕಲ್ಗೆ. ಮೊದಲು ಇಲ್ಲೆಲ್ಲ ಉತ್ತ ಇತ್ತಂತೆ, ಇವಾಗ ಹೊಡೆದಾಕ್ಬಿಟ್ಟು ನಾಗರಕಲ್ನ ಇಟ್ಟಿದ್ದಾರೆ. ಸುತ್ತನೂ ನಾಗರಕಲ್ಲು ಇಟ್ಬಿಟ್ಟು ಮಧ್ಯದಲ್ಲಿ ಉತ್ತ ಇಟ್ಟಿದ್ದಾರೆ. ಹಂಗಾಗಿ ನಾವು ಅಲ್ಲೂ ಕೂಡ ತನಿ ಎರ್ದ್ಬಿಟ್ಟು ಪೂಜೆನ ಮುಗಿಸಿದ್ವಿ.
ಯಶಿಮಾ, ಇಲ್ಲಿ ಅಪ್ಪ ಯಾರದು ನೋಡಿ, ನಮ್ಮ ಮಗ್ಳು ಬಂದಿಗೆ ಸಾಸಲು ಸೋಂಬಪ್ಪನ್ ಮಾಡ್ಬಿಟ್ವಿ. ಅಪ್ಪುಜಿನ ಬಂದಿದ್ಲ ಮಾಮಿ ಮಾಡಕ್ಕೆ. ನೀವ ಮಾಮಿ ಮಾಡಕ್ ಬಂದ್ಬಿಟ್ಟಿದ್ರಿ ನೀವ. ನಿಂತ್ಕೊಳ್ಳ ಕೈಯಲ್ಲಿ.
ಪೂಜೆ ಎಲ್ಲ ಮುಗೀತು, ಇವಾಗ ಊಟಕ್ಕೆ ಹೋಯ್ತಾ ಇದೀವಿ. ಗಗನು, ನಾನು, ಅಮ್ಮ ಎಲ್ಲರೂ. ಪೂಜೆ ಅಂತೂ ಸಖತ್ತಾಗಾಯ್ತು. ಎಷ್ಟು ರಶ್ ಇದ್ರೂ ತುಂಬಾ ನಿಧಾನದಲ್ಲಿ ಸಮಾಧಾನವಾಗಿ ಮಾಡಿದೀವಿ. ತುಂಬಾ ಇಷ್ಟ ಆಯ್ತು. ನಾನು 32 ವರ್ಷದಲ್ಲಿ ಇದೇ ಫಸ್ಟ್ ಟೈಮ್ ಬಂದಿರೋಂಥದ್ದು ಸಾಸ್ಲಿಗೆ.
ಇನ್ನು ನಮ್ಮದು ಕೂಡ ಪೂಜೆ ಎಲ್ಲ ಮುಗೀತು. ಇನ್ನು ಊಟ ಕೂಡ ಮುಗಿಸ್ಕೊಂಡು ಇನ್ನು ಸಾವಿಗೆ ಹೋಗ್ಬೇಕಲ್ಲ ಅಂತ ಹೇಳಿ ಯಾವುದೇ ಥರ ಪ್ರಸಾದ ಏನೂ ತೊಗೊಳ್ಳಿಲ್ಲ ನಾವು. ಹಂಗಾಗಿ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಇಲ್ಲಿ ಬಸ್ ಬರೋದು 3:30ಗೆ ಅಂತ ಹೇಳಿದ್ರು. ಹಂಗಾಗಿ ಇಲ್ಲಿ ಬಸ್ದು ವ್ಯವಸ್ಥೆ ಅಷ್ಟಾಗಿ ಕಡಿಮೆನೇ. ಹಂಗಾಗಿ ಬಸ್ ಬರಲಿ ಅಂತೇಳಿ ವೆಯ್ಟ್ ಮಾಡ್ತಾ ಇದ್ದೀವಿ. ಊಟ ಎಲ್ಲ ಮುಗಿಸ್ಕೊಂಡು ಇನ್ನು ನಾವು ಸಾವಿಗೆ ಹೋಗ್ಬಿಟ್ಟು ಬೆಂಗಳೂರು ಕಡೆ ಹೊರಡ್ತೀವಿ. ಇನ್ನು ನಾಳೆ ಬಂದು ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಈ ವಿಡಿಯೋ ನಿಮಗೆ ಏನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ. ದಯವಿಟ್ಟು ಹೊಸ್ದಾಗಿ ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತೇಳಿ ಕೇಳ್ಕೊತಾ ಇದ್ದೀನಿ. ಇವತ್ತೊಂದು ಸಾಸಲು ಸೋಂಬಪ್ಪನ ದರ್ಶನ ನಮಗೆ ಈ ಥರ ಆಯಿತು, ತುಂಬಾ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ.